ಎಲ್ಲರಿಗೂ ನಮಸ್ಕಾರ. ಪುಸ್ತಕದ ಮನೆಗೆ ಸ್ವಾಗತ. ನಮ್ಮ ಸಂಸ್ಕೃತದಲ್ಲಿ ಒಂದು ಮಾತಿದೆ, ವೃಕ್ಷೋ ರಕ್ಷತಿ ರಕ್ಷಿತಃ ಅನ್ನುವಂಥದ್ದು. ಅಂದರೆ ಯಾರು ಮರಗಳನ್ನು, ಪರಿಸರವನ್ನು ಕಾಪಾಡ್ತಾರೋ ಅಂಥವರನ್ನು ಪರಿಸರ ಕಾಪಾಡುತ್ತೆ ಅನ್ನುವಂತಹ ಒಂದು ಮಾತು ನಮ್ಮಲ್ಲಿ ಚಾಲ್ತಿಯಲ್ಲಿದೆ. ಅದೇ ರೀತಿಯಾಗಿ ನಾವು ಪರಿಸರಕ್ಕೆ ಎಷ್ಟು ಕೊಡುಗೆಗಳನ್ನು ಒಳ್ಳೆ ರೀತಿಯಲ್ಲಿ ಕೊಡ್ತಾ ಹೋಗ್ತೇವೆ, ಪರಿಸರ ಅಷ್ಟರ ಮಟ್ಟಿಗೆ ನಮ್ಮನ್ನು ಕಾಪಾಡ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಪರಿಸರವನ್ನು ಕಾಪಾಡಿಕೊಂಡು ತನ್ನ ಜೀವನದುದ್ದಕ್ಕೂ ಒಂದು ಪರಿಸರದ ಸೇವೆಯನ್ನು ಮಾಡ್ತಾ ಬಂದಿರುವಂತಹ ಒಬ್ಬ ವೃಕ್ಷಮಾತೆಯ ಬಗ್ಗೆ ಇವತ್ತು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದೇನೆ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಇವತ್ತು ನಾನು ಮಾತನಾಡಲಿಕ್ಕೆ ಹೊರಟಿರುವಂಥದ್ದು ವೃಕ್ಷಮಾತೆಯಾಗಿರುವಂತಹ ಸಾಲುಮರದ ತಿಮ್ಮಕ್ಕನ ಕುರಿತು. ಸಾಲುಮರದ ತಿಮ್ಮಕ್ಕ ಅಂತ ಹೇಳಿದರೆ ಅವರು ತಮ್ಮ ಇಡೀ ಜೀವನವನ್ನು ಅವರು ಸವೆದಿದ್ದೇನೆ ಪರಿಸರದ ಒಂದು ಕಾಳಜಿಯಿಂದ. ಅವರು ಜನಿಸಿದ್ದು ಇವತ್ತಿನ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ. ಅವರ ತಂದೆ ಚಿಕ್ಕರಂಗಯ್ಯ, ತಾಯಿ ವಿಜಯಮ್ಮ. ಅವರಿಗೆ ಸಣ್ಣ ವಯಸ್ಸಿನಲ್ಲಿ ಶಾಲೆಗಳು ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಸರಿಯಾದ ಒಂದು ಔಪಚಾರಿಕ ಶಿಕ್ಷಣ ಅನ್ನುವಂಥದ್ದು ದೊರೆಯಲಿಲ್ಲ. ಆದ್ದರಿಂದ ಬಹಳ ಸಣ್ಣ ವಯಸ್ಸಿನಲ್ಲಿಯೇ ಕಲ್ಲಿನ ಒಂದು ಗಣಿಯಲ್ಲಿ ಹೋಗಿ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಅದಾದ ನಂತರದಲ್ಲಿ ಚಿಕ್ಕಯ್ಯ ಎನ್ನುವಂತಹ ಒಬ್ಬ ವರನ ಜೊತೆಯಲ್ಲಿ ಅವರ ಮದುವೆ ಆಗುತ್ತೆ. ಚಿಕ್ಕಯ್ಯ ಇವತ್ತಿನ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಅನ್ನುವಂತಹ ಒಂದು ಪುಟ್ಟ ಗ್ರಾಮದವರು. ಈ ಮದುವೆ ಆಗತ್ತೆ. ಮದುವೆ ಆದ ನಂತರದಲ್ಲಿ ಈ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ಮಕ್ಕಳಿಲ್ಲ ಅನ್ನುವಂತಹ ಒಂದು ನೋವನ್ನು ನಾವು ಏನಾದರೂ ಮಾಡಿ ಮರಿಬೇಕು ಅಂತ ಹೇಳಿ ಗಂಡ ಹೆಂಡತಿ ಇಬ್ಬರು ಕೂಡ ಒಂದು ನಿರ್ಧಾರಕ್ಕೆ ಬರ್ತಾರೆ. ಒಂದು ನಿರ್ಧಾರಕ್ಕೆ ಬಂದ ನಂತರದಲ್ಲಿ ಇದನ್ನೆಲ್ಲದನ್ನು ಕೂಡ ನಾವು ಮರೀಲಿಕ್ಕೆ ನಮಗೆ ಸರಿಯಾದ ಒಂದು ದಾರಿ ಅಂತ ಹೇಳಿದರೆ ನಾವು ಗಿಡಗಳನ್ನ ನೆಡಬೇಕು, ನಾವು ಪರಿಸರವನ್ನು ಕಾಪಾಡಿಕೊಳ್ಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆದ ಕಾರಣದಿಂದಾಗಿಯೇ ಅವರು ಸುಮಾರು ಕುದೂರಿನಿಂದ ಹುಲಿಕಲ್ ಗ್ರಾಮದ ತನಕ ಅಲ್ಲಿ ಒಂದು ರಾಜ್ಯ ಹೆದ್ದಾರಿ ಬರುತ್ತೆ. ಅದು ರಾಜ್ಯ ಹೆದ್ದಾರಿ ನಲವತ್ತೊಂಬತ್ತು. ಈ ಒಂದು ರಾಜ್ಯದ ಹೆದ್ದಾರಿಯಲ್ಲಿ ಅವರು ಆ ಕಡೆ ಈ ಕಡೆ ಎರಡೂ ಬದಿಗಳಲ್ಲಿ ಗಿಡವನ್ನು ನೆಡುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಆಲದ ಮರಗಳನ್ನು ನೆಡುವಂತಹ ಒಂದು ಕೆಲಸವನ್ನು ಮಾಡ್ತಾರೆ.
ಅವರು ಪ್ರಾರಂಭ ಮಾಡಿರುವ ಮೊದಲನೇ ವರ್ಷದಲ್ಲಿ ಸುಮಾರು ಹತ್ತು ಸಸಿಗಳನ್ನ ನೆಡ್ತಾರೆ, ಎರಡನೇ ವರ್ಷದಲ್ಲಿ ಸುಮಾರು ಹದಿನೈದು ಸಸಿಗಳನ್ನ ನೆಡ್ತಾರೆ, ಮತ್ತು ಮೂರನೇ ವರ್ಷದಲ್ಲಿ ಸುಮಾರು ಇಪ್ಪತ್ತು ಸಸಿಗಳನ್ನ ನೆಡುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ನೆಟ್ಟು ಅದನ್ನ ಸುಮ್ಮನೆ ಕೈ ಬಿಟ್ಬಿಟ್ರೆ ಆಗೋದಿಲ್ಲ. ಅದನ್ನು ಸತತವಾಗಿ ಆ ಒಂದು ಸ ಚಿಕ್ಕದಾಗಿರುವಂತಹ ಸಸಿ ತಾನು ಒಂದು ಸ್ವಲ್ಪನಾದ್ರೂ ತನ್ನನ್ನು ತಾನು ಪೋಷಿಸಿಕೊಳ್ಳುವವರೆಗೂ ಅದರ ಒಂದು ಪೋಷಣೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಗಂಡ ಹೆಂಡತಿ ಇಬ್ಬರೂ ಸೇರಿ ಕೊಡಗಳಲ್ಲಿ ಸಾಕಷ್ಟು ದೂರದಿಂದ ತಾವೇ ನೀರನ್ನು ತಗೊಂಡು ಬಂದು ಆ ನೀರನ್ನು ಅದಕ್ಕೆ ಹಾಕುವಂತಹ ಒಂದು ಕೆಲಸವನ್ನು ಕೂಡ ಅವರಲ್ಲಿ ಮಾಡ್ತಾ ಇರ್ತಾರೆ. ಇದಾದ ನಂತರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಒಂದನೇ ಇಸ್ವಿಯಲ್ಲಿ ಚಿಕ್ಕಯ್ಯನವರು ತೀರ್ಕೊಳ್ತಾರೆ. ಚಿಕ್ಕಯ್ಯನವರು ತೀರ್ಕೊಂಡ್ರು ಕೂಡ ಈ ಸಾಲುಮರದ ತಿಮ್ಮಕ್ಕ ತನ್ನ ಒಂದು ದೃಢವಾಗಿರುವಂತಹ ನಿರ್ಧಾರವನ್ನು ಆಕೆ ಕೈ ಬಿಡೋದಿಲ್ಲ. ಗಂಡನ ಮರಣಾನಂತರದಲ್ಲಿ ಕೂಡ ಅವರು ಪರಿಸರಕ್ಕೆ ತಮ್ಮದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ಅವರು ನೀಡ್ತಾನೆ ಹೋಗ್ತಾರೆ. ಆ ಒಂದು ಅವರು ಅವತ್ತೇನು ಮೂರು ವರ್ಷಗಳ ಕಾಲ ಸತತವಾಗಿ ಮರಗಳನ್ನ ನೆಟ್ಟಿದ್ರು. ಇವತ್ತು ನಾವು ಅದರ ಮೌಲ್ಯವನ್ನು ನೋಡಿದರೆ ಅದರ ಮೌಲ್ಯ ಸುಮಾರು ಹದಿನೈದು ಲಕ್ಷ ಅಂತ ಹೇಳಿ ಅಂದಾಜು ಮಾಡಿದ್ದಾರೆ. ಅವತ್ತು ಸಾಲುಮರದ ತಿಮ್ಮಕ್ಕ ನೆಟ್ಟಿರುವಂತಹ ಗಿಡಗಳ ಒಂದು ಪೋಷಣೆಯನ್ನ, ಆರೈಕೆಯನ್ನ ಇವತ್ತು ನಮ್ಮ ಕರ್ನಾಟಕದ ಘನತಾವೆತ್ತ ಸರ್ಕಾರ ಅದರ ಜವಾಬ್ದಾರಿಯನ್ನ ತೆಗೆದುಕೊಂಡು ಅದನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದೆ. ಇಲ್ಲಿ ಗಿಡಗಳನ್ನು ನೆಟ್ಟು ಅದನ್ನ ಪೋಷಿಸಿ ದೊಡ್ಡ ಮರಗಳನ್ನಾಗಿ ಮಾಡಿ ಎಷ್ಟೋ ಜನರಿಗೆ ನೆರಳನ್ನು ಕೊಟ್ಟಿರುವಂತಹ ಸಾಲುಮರದ ತಿಮ್ಮಕ್ಕನಿಗೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಅವರ ಮಡಲಿಗೆ ಬಂದು ಸೇರಿದವು. ಆ ಪ್ರಶಸ್ತಿಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ರಾಷ್ಟ್ರೀಯ ಪೌರ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ದೊರೆತಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇಂದಿರಾ ಗಾಂಧಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವೀರಚಕ್ರ ಪ್ರಶಸ್ತಿ, ಮಹಿಳಾ ಮತ್ತು ಶಿಶು ಕಲ್ಯಾಣ ಇಲಾಖೆ ಇವರಿಂದ ಮಾನ್ಯತೆಯ ಪ್ರಮಾಣ ಪತ್ರ, ಭಾರತೀಯ ವೃಕ್ಷ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆಯ ಕಡೆಯಿಂದ ಶ್ಲಾಘನೀಯ ಪ್ರಮಾಣ ಪತ್ರ, ಎರಡು ಸಾವಿರದ ಇಸ್ವಿಯಲ್ಲಿ ಕರ್ನಾಟಕದ ಕಲ್ಪವಲ್ಲಿ ಪ್ರಶಸ್ತಿ, ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಗಾಡ್ಫ್ರಿ ಫಿಲಿಪ್ಸ್ ಧೀರತೆ ಪ್ರಶಸ್ತಿ, ಪಂಪಾಪತಿ ಪರಿಸರ ಪ್ರಶಸ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ, ವನಮಾತೆ ಪ್ರಶಸ್ತಿ, ಮಾಗಡಿ ವ್ಯಕ್ತಿ ಪ್ರದರ್ಶಿ ಶ್ರೀಮಾತಾ ಪ್ರಶಸ್ತಿ, ಹೆಚ್ ಹೊನ್ನಯ್ಯ ಸಮಾಜ ಸೇವಾ ಪ್ರಶಸ್ತಿ, ಕರ್ನಾಟಕದ ಪರಿಸರ ಪ್ರಶಸ್ತಿ, ಮಹಿಳಾ ರತ್ನ ಪ್ರಶಸ್ತಿ, ನ್ಯಾಷನಲ್ ಸಿಟಿಸನ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಹೂವಿನ ಹೊಳೆ ಪ್ರತಿಷ್ಠಾನದಿಂದ ವಿಶ್ವಾತ್ಮ ಪುರಸ್ಕಾರ, ಆರ್ಟ್ ಆಫ್ ಲಿವಿಂಗ್ ಬೆಂಗಳೂರಿನ art of art of living ಅವರ ಕಡೆಯಿಂದ ವಿಶಾಲಾಕ್ಷಿ ಪ್ರಶಸ್ತಿ, ಎರಡು ಸಾವಿರದ ಹತ್ತರಲ್ಲಿ ನಾಡೋಜ ಪ್ರಶಸ್ತಿ, ಎರಡು ಸಾವಿರದ ಹತ್ತೊಂಬತ್ತರ ಗಣರಾಜ್ಯೋತ್ಸವದಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ನೀಡಲಾಗಿದೆ. ಅದಲ್ಲದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕದ ಕಲಬುರಗಿಯಲ್ಲಿರುವಂತಹ ಕೇಂದ್ರೀಯ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಕೂಡ ಅವರಿಗೆ ಲಭಿಸಿದೆ. ಇಷ್ಟೆಲ್ಲ ಪ್ರಶಸ್ತಿ, ಬಿರುದು, ಪುರಸ್ಕಾರಗಳನ್ನು ಪಡ್ಕೊಂಡಿರುವಂತಹ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು ಇಡೀ ಜೀವನವನ್ನು ತಮ್ಮ ಒಂದು ಪರಿಸರದ ರಕ್ಷಣೆಗೋಸ್ಕರನೇ ಅವರು ಮುಡಿಪಾಗಿಟ್ಟಿದ್ರು. ಅದೇ ರೀತಿಯಾಗಿ ನಾವು ಕೂಡ ಪರಿಸರದ ಕುರಿತಾಗಿ ಒಂದಷ್ಟು ಜಾಗೃತಿಯನ್ನು ನಮ್ಮಲ್ಲಿ ನಾವು ಮೂಡಿಸ್ಕೊಳ್ಳೋದರ ಜೊತೆಗೆ ನಮ್ಮ ನಂತರದ ಪೀಳಿಗೆಗೆ, ಅಂದರೆ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಒಂದಷ್ಟು ಪರಿಸರದ ಜಾಗೃತಿಯನ್ನು ಮೂಡಿಸಿ ಪರಿಸರವನ್ನು ಕಾಪಾಡಿಕೊಳ್ಳೋಣ ಅಂತ ಹೇಳಿ ಹೇಳ್ತಾ ಈ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ.